ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹಲೋ ರೀ, ಕೊಡ್ತೇನೆ ನೋಡಿರಿ ಮತ್ತೆ.
ಹಾಂ, ಹಲೋ ರೀ ಸರ್.
ಸರ್, ಮಹೀಂದ್ರ ಬೊಲೆರೋ ಪಿಕಪ್ ಯಾವುದಿದು?
ಇದು city pickup sir.
City pickup.
ಹ್ಞೂ.
ಮಾಡಲ್ ಎಷ್ಟು?
ಎರಡು ಸಾವಿರದ ಇಪ್ಪತ್ತೆರಡು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ನೇ ಓನರ್ ಸರ.
ಹ್ಞೂ.
ಫುಲ್ಲ ಟಯರ್ ಕಂಡೀಷನ್ ಎಲ್ಲ ಅದಾವೆ ರೀ. ಒಟ್ಟು ಏನು ಪ್ರಾಬ್ಲಮ್ ಇಲ್ಲ. ಹೊಸ ಇನ್ಸೂರೆನ್ಸು ಹೊಸಾದು ಮಾಡ್ಸೈತಿ, ಪಾಸಿಂಗ್ ಹೊಸಾದು ಮಾಡ್ಸೈತೆ ರೀ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತೆ.
ಲೋನ್ ಇಲ್ಲ ಅಣ್ಣ?
ಲೋನ ಐತೆ ಸರ, ಅದನ್ನು ಕ್ಲಿಯರೆನ್ಸ್ ಮಾಡ್ಕೊಡ್ತೇವೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇದು ಎಪ್ಪತ್ತೊಂಬತ್ತು ಸಾವಿರದ ಚಿಲ್ಲರೆ ಆಗೈತೆ ಸರ್.
ಎಪ್ಪತ್ತೊಂಬತ್ತು ಚಿಲ್ಲರೆ.
ಹ್ಞೂ.
ಹ್ಞೂ, ಸಿಟಿ ಪಿಕಪ್ ಇದು?
ಹಾಂ ಸರ್, ಸಿಟಿ ಪಿಕಪ್ ಸರ. ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ. ಮತ್ತು ಏನು ಸ್ಕ್ರ್ಯಾಚ್ ಅದು ಏನು ಆಗಿಲ್ಲ ರೀ ಸರ. ಹೊಸ ಗಾಡಿ ಹೆಂಗೈತೆ ಹಂಗೆ ಐತೆ ಸರ್.
ಹ್ಞೂ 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 ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಸರ ಒಟ್ಟು ಹನ್ನೊಂದು ಹನ್ನೆರಡು ಹಿಂಗೆ ಒಟ್ಟು ಅವ್ರು ಹೊಡ್ದಂಗೆ ಕೊಡ್ತಾರೆ ಸರ್. ಹದಿಮೂರು ಹದಿಮೂರು ಹದಿನಾಲ್ಕು ಮಟ್ಟ ಕೊಡ್ತಾರೆ ಸರ್, ಅವ್ರು ಹೊಡ್ದಂಗೆ ಇರ್ತದೆ ಸರ್.
ಹ್ಞೂ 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 ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಇದು ಗದಗ ಜಿಲ್ಲೆ, ನರಗುಂದ ತಾಲೂಕು, ಚಿಕ್ಕನರಗುಂದ ಗ್ರಾಮ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಎಪ್ ಏಳು ಎಪ್ಪತ್ತು ಏಳು ಇಪ್ಪತ್ತು ಹೇಳತ್ತೀವಿ ಸರ್.
ಏಳು ಇಪ್ಪತ್ತು.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ಫೈನಲ್ ಅಂದ್ರೆ ಕಡಿಮೆ ಮಾಡ್ಕೊಡ್ತೇವೆ ಸರ್, ಅಲ್ಲಿ ಬಂದ್ರೆ ಎಲ್ಲ.
ಸಿಟಿ ಪಿಕಪ್ ಇದು?
ಹಾಂ sir, city pickup.
City pickup ಮಾಡಲು ಎರಡು ಸಾವಿರದ
ಎರಡು ಸಾವಿರ ಇಪ್ಪತ್ತೆರಡು sir, B S six sir.
B S six, ಇಪ್ಪತ್ತೆರಡು.
ಹಾಂ ಸರ್, ಅದೇನು ಬ್ಲೂ ಆಯಿಲ್ ಇದನ್ನ ರೀ, ಬೇರೆ ಏನು ಮಿಕ್ಸ್ ಮಾಡೋಂಗೆ ಏನಿಲ್ಲ ಸರ್.
ಹಾಂ ಹಾಂ.
ಎಲ್ಲ ಫುಲ್ ಕಂಡೀಷನ್ ಐತಿ.
ಹ್ಞೂ ಹ್ಞೂ ಇವಾಗ ಎಷ್ಟು ಏಳು?
ಏನು ಸರ್?
ಎಷ್ಟು ಹೇಳ್ತೀರಾ ರೇಟು?
ಏಳು ಇಪ್ಪತ್ತು ಸರ್.
ಏಳು ಇಪ್ಪತ್ತು ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಕಡಿಮೆ ಮಾಡ್ತೀವಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು sir, okay sir, ಕಡಿಮೆ ಮಾಡ್ಕೊಡ್ತೀವಿ.
Thank you.